ನನ್ನ ಹೆಸರು ಸುನೀತಾ ಅಂತ. ನಮ್ಮ chitradurgaದಲ್ಲಿ ಹಿಂದೂ ಮಹಾಗಣಪತಿ ವಿಶ್ವದಲ್ಲಿ ಎರಡನೇ ಗಣಪತಿ ಆಗಿದೆ.
ನಮ್ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಂದ್ಬಿಟ್ರೆ ಸಿಎಂಗೆ ಬಜರಂಗ ದಳಕ್ಕೆ ಯಾವ ಪರ್ಮಿಷನ್ ಬೇಡ.
ಜನ್ಮ ಪುಣ್ಯನ ಗೊತ್ತಿಲ್ಲ, ನಾವ್ ಹಿಂದೂ ಆಗಿದ್ದೀವಿ. ಯಾವತ್ತಿದ್ರು ನಮ್ ಹಿಂದೂನ ಒಗ್ಗಟ್ಟಾಗ್ಲಿ ಇನ್ನೊಂದಾಗ್ಲಿ ಯಾವತ್ತು ಯಾವ್ದೇ ಇದ್ರಿಂದನೂ ದೂರ ಮಾಡಕ್ ಆಗೋದಿಲ್ಲ.
ಈ ವರ್ಷ ಡಿಜೆ ತುಂಬಾ ಕಮ್ಮಿ ಆಗಿದೆ. ನೆಕ್ಸ್ಟ್ ಇಯರ್ ಜಾಸ್ತಿ ಡಿಜೆ ತಂದ್ರೆ ಜಾಸ್ತಿ ಜೋಶ್ ಇರುತ್ತೆ.
Chala Madhyama.
Next year DJ ಜಾಸ್ತಿ ಕಳ್ಸ್ರಿ ನಮ್ chitradurgaಕ್ಕೆ.
5ರಿಂದ 6 ಲಕ್ಷ ಜನ ಸೇರ್ಬೋದಂತ ಆಸಕ್ತಿ ಇದೆ.
ಪ್ರತಿ ವರ್ಷನೂ ಬರ್ತೀರಾ ನೀವು ಇದೇ ಥರನಾ?
ಇದೆ, ಇದು ವರ್ಷ ವರ್ಷ ಬ್ರೋ, ವರ್ಷ ವರ್ಷ.
ಹೌದಾ? chitradurgaದಾಗ ಟ್ರೆಂಡಿಂಗ್ ಅಜ್ಜಿ.
Chala Madhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.